ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಆಗುವಂತಹ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಗಾಜಿನ ಬಳೆಗಳನ್ನ ನಾವೇನಾದರೂ ಹೊರಗಡೆ ತೊಗೊಂಡೋಗ್ಬೇಕು ಅಥವಾ ಟ್ರಾವೆಲ್ ಮಾಡಬೇಕಾದ್ರೆ ಒಂದು ಬಾಕ್ಸ್ಗೆ ಹಾಕಿಟ್ರೆ ಒಡೆದೋಗುತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂದರೆ ಮನೇಲಿ ಈ ರೀತಿ ಯಾವುದಾದ್ರೂ ಒಂದು ರಬ್ಬರ್ ಬ್ಯಾಂಡ್ ಇದ್ದೇ ಇರುತ್ತಲ್ವ, ಅದಕ್ಕೆ ನಾನು ತೋರಿಸೋ ರೀತಿ ಈ ಬ್ಯಾಂಗಲ್ಸ್ಗಳನ್ನ ಹಾಕಿ ಇಟ್ಕೊಂಡೋದ್ರೆ ಬಳೆನೂ ಒಡೆಯೋದಿಲ್ಲ. ಹಾಗೆ ನೀವು ಒಂದೇ ಇದರಲ್ಲಿ ಎರಡು ವಸ್ತುಗಳನ್ನ ಕ್ಯಾರಿ ಮಾಡ್ದಂಗೆ ಆಗುತ್ತೆ. ಬರೀ ಈ ರೀತಿ ಬಳೆಗಳಲ್ಲದೆ ಸ್ಟೋನ್ ಬಳೆಗಳಾಗಿರ್ಬೋದು, ಸಿಂಗಲ್ ಬಳೆಗಳಾಗಿರ್ಬೋದು, ಅದನ್ನು ಸಹ ಈ ರೀತಿಯಾಗಿ ಕ್ಯಾರಿ ಮಾಡೋದ್ರಿಂದ ಬಳೆಗಳು ಡ್ಯಾಮೇಜ್ ಆಗದೆ ತುಂಬಾ ಕ್ಲೀನಾಗಿರುತ್ತೆ. ಈ ಟಿಪ್ಸ್ನ ಬೇಕಿದ್ದರೆ ಫಾಲೋ ಮಾಡಿ ನೋಡಿ. ಸೊ ಸೆಕೆಂಡ್ ಟಿಪ್ ಏನಂದರೆ, ನಾವು ಈ ರೀತಿಯಾಗಿ ಗಾಜಿನ ಬಾಟ್ಲಲ್ಲಿ ಯಾವುದಾದ್ರೂ ಒಂದು ದಿನಸಿಗಳನ್ನ ತಂದಿರ್ತೀವಿ. ಬಾಟ್ಲಂತೂ ತುಂಬಾ ಚೆನ್ನಾಗಿರುತ್ತೆ, ಆದರೆ ಅದ್ರ ಮೇಲಿರುವಂಥ ಸ್ಟಿಕ್ಕರ್ನ ರಿಮೂವ್ ಮಾಡೋದು ತುಂಬಾ ಕಷ್ಟ. ಅದನ್ನು ಹೇಗೆ ಈಸಿಯಾಗಿ ರಿಮೂವ್ ಮಾಡ್ಕೊಳ್ಳೋದು ಅಂದರೆ, ಮೊದಲು ಗಾಜಿನ ಬಾಟ್ಲು ತುಂಬ ನಾವು ಬಿಸಿ ನೀರನ್ನು ಹಾಕೋಬೇಕು. ಆ ಸ್ಟಿಕ್ಕರ್ ಏನಿದೆ ಅಲ್ವಾ, ಅದಕ್ಕಿಂತ ಮೇಲೆ ಬರೋ ರೀತಿ ಬಿಸಿನೀರನ್ನ ಹಾಕಿ ಅದರ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಒಂದು ಎರಡು ಸೆಕೆಂಡ್ ಬಿಡಿ ಅಷ್ಟೇ. ತುಂಬ ಜಾಸ್ತಿ ಬಿಸಿ ಹಾಕ್ಬಿಟ್ರೆ ಗಾಜು ಪಟ್ಟನ್ನತ್ತೆ ಒಡೆದೋಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಬಾಟಲ್ನ ಮುಟ್ಟಿದಾಗ ಸ್ವಲ್ಪ ಬಾಟಲ್ ಬಿಸಿ ಅನ್ನಿಸ್ಬೇಕು, ಅಷ್ಟು ಬಿಸಿ ನೀರನ್ನು ಹಾಕ್ಕೊಂಡು ನೋಡಿ ಒಂದು ಎರಡು ಸೆಕೆಂಡ್ ಬಿಟ್ಟಿದ್ದೀನಿ ಅಷ್ಟೇ. ಈಗ ಸ್ಟಿಕ್ಕರ್ನ ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ರಿಮೂವ್ ಆಗ್ತಾ ಇದೆ ಅಂತ. ಎಲ್ಲೂ ಸಹ ಸ್ಟಿಕ್ಕರ್ ಪೇಪರು ಈ ಬಾಟಲ್ಗೆ ಅಂಟ್ಕೊಳ್ಳೋದಿಲ್ಲ. ನಾವು ಹಾಗೆ ಪೇಪರ್ನ ತೆಗೆದಕ್ಕೋದ್ರೆ ಅರ್ಧ ಕೈಗೆ ಬರುತ್ತೆ, ಇನ್ನರ್ಧ ಪೇಪರ್ ಬಾಟಲ್ಗೆ ಅಂಟಿರುತ್ತೆ. ಆ ರೀತಿ ಆಗದೆ ನಮಗೆ ಕ್ಲೀನಾಗಿ ಸ್ಟಿಕ್ಕರ್ ರಿಮೂವ್ ಆಗುತ್ತೆ. ನಂತರ ಈ ಬಿಸಿ ನೀರನ್ನು ಚೆಲ್ಕೊಂಡು ಇದನ್ನು ಒಂದು ಬ್ರಷಿಂದ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ ಯಾವ ರೀತಿಯಾಗಿ ಬಾಟಲ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಇದಕ್ಕೆ ನಾವು ಬೇರೆ ಬೇರೆ ದಿನಸಿಗಳನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಅಂತೂ ಬೇಸಿಗೆ ಆಗಿರೋದ್ರಿಂದ ಈ ರೀತಿ ಫ್ರೂಟ್ಗಳದ್ದು ಸೀಸನ್ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ನೀವು ಈ ರೀತಿ ಹಣ್ಣುಗಳನ್ನ ತಂದಿರ್ತೀರ. ಆದರೆ ಕರ್ಬೂಜ ಹಣ್ಣನ್ನು ನಾವು ಕಟ್ ಮಾಡಿಕೊಂಡು ಅದ್ರ ಬೀಜನ ಬಿಸಾಡ್ಬಿಡ್ತೀವಿ. ಅದರಲ್ಲೇ ಸಾಕಷ್ಟು ವಿಟಮಿನ್ ಸಿ ಇ ಇರೋದ್ರಿಂದ ಆ ಬೀಜನೂ ಸಹ ಬಿಸಾಕ್ತೀವಿ, ಅದ್ರ ಜೊತೆಗೆ ಹಣ್ಣು ಸ್ವಲ್ಪ ವೇಸ್ಟ್ ಆಗುತ್ತೆ. ಅದ್ರ ಬದಲಾಗಿ ಈ ರೀತಿ ನೀವು ಈ ಬೀಜನ ಉಪಯೋಗಿಸ್ಕೊಂಡು ಜ್ಯೂಸನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ ಮೊದಲು ಇದರಲ್ಲಿರುವಂತಹ ಬೀಜನೆಲ್ಲ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಇದನ್ನು ಇವಾಗ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆ ಬೀಜ ಏನಿರುತ್ತಲ್ಲ ಅದನ್ನು ಮಾತ್ರ ಮಿಕ್ಸರ್ ಜಾರ್ಗೆ ಸೇರಿಸ್ಕೋಬೇಕು. ನೋಡಿ ಆ ಬೀಜದಲ್ಲೇ ಎಷ್ಟು ರಸ ಇದೆ ಅಂತ. ಇದನ್ನು ಇವಾಗ ಮಿಕ್ಸರ್ ಜಾರ್ಗೆ ಹಾಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಇಲ್ಲಿ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸಕ್ಕರೆನೂ ಸಹ ಸೇರಿಸ್ಕೋಬೋದು. ನಂತರ ಎರಡು ಏಲಕ್ಕಿನ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ನಾನಿಲ್ಲಿ ಇದನ್ನು ಒಂದು ಸಲ ಆನ್ ಆಫ್ ಮಾಡ್ಕೊಂಡು ಬರ್ತೀನಿ. ಅಂದರೆ ಮಿಕ್ಸಿನ ಜಾಸ್ತಿ ಗಿರ್ರಂತ ರುಬ್ಬಾರ್ದು, ಜಸ್ಟ್ ಮಿಕ್ಸಿನ ಆನ್ ಆಫ್ ಮಾಡ್ಕೊಂಡು ಬರಬೇಕು. ಆಗ ನಮಗೆ ಈ ರೀತಿ ಜ್ಯೂಸ್ ರೆಡಿ ಆಗುತ್ತೆ. ಈಗ ಇದನ್ನು ಫಿಲ್ಟ್ರ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಏನಿಲ್ಲ ಅಂತಂದರೂ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನಮಗೆ ಜ್ಯೂಸು ಸಿಗುತ್ತೆ. ಬೀಜನೂ ಸಹ ತುಂಬ ಜಾಸ್ತಿ ನುಣ್ಣಗಾಗಿರಲ್ಲ, ಹಾಗೆ ಅದೆಲ್ಲೂ ಸಹ ಬ್ರೇಕ್ ಆಗದೆ ಬೀಜ ಹಾಗೇ ಇದೆ. ಸೊ ನೀವು ಈ ರೀತಿಯಾಗಿ ಒಂದು ಸಲ ಹಣ್ಣನ್ನು ತಂದಾಗ ಈ ಬೀಜನ ವೇಸ್ಟ್ ಮಾಡೋ ಬದಲು ಇದರಿಂದ ಜ್ಯೂಸ್ ಮಾಡಿ ನೋಡಿ, ಹಣ್ಣು ವೇಸ್ಟ್ ಆಗಲ್ಲ, ಹಾಗೆ ಜ್ಯೂಸು ಸಹ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸೇಮ್ ಇರುತ್ತೆ, ಟೇಸ್ಟಲ್ಲೇನು ವ್ಯತ್ಯಾಸ ಇರೋದಿಲ್ಲ. ಒಂದ್ಸಲ ಬೇಕಿದ್ರೆ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ನಮ್ಮ ನೆಕ್ಸ್ಟ್ ಟಿಪ್ ಏನಂತಂದರೆ, ನಾವು ಈ ರೀತಿ ಕರ್ಬೂಜ ಹಣ್ಣಿನಿಂದ ಬೀಜನ ತೆಗೆದ ಮೇಲೆ ಬಿಸಾಡ್ಬಿಡ್ತೀವಿ, ಅಥವಾ ಈಗ ನಾನು ತೋರಿಸ್ದಾಗೇ ಜ್ಯೂಸ್ ಮಾಡಿನೂ ಸಹ ಆಮೇಲೆ ಬೀಜ ವೇಸ್ಟ್ ಅಂತ ಬಿಸಾಕ್ತೀವಿ. ಅದ್ರ ಬದಲಾಗಿ ಈ ರೀತಿಯಾಗಿ ಈ ಬೀಜಗಳನ್ನ ನೀರಿಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಡಿ ಅಷ್ಟೇ, ತುಂಬ ಹೊತ್ತು ಬಿಡೋದು ಬೇಡ. ಒಂದು ಐದು ನಿಮಿಷ ಬಿಟ್ಟು ನಂತರ ನೀವು ಇದನ್ನು ಕ್ಲೀನಾಗಿ ಮೇಲೆ ಮಾತ್ರ ನಮಗೆ ಬೀಜ ತೇಲ್ಕೊಂಡು ಬರುತ್ತೆ, ಹಣ್ಣಾಗಿರ್ಬೋದು ಅಥವಾ ಅದರ ನಾರಾಗಿರ್ಬೋದು, ಅದು ಕೆಳಗಡೆನೇ ಉಳಿಯುತ್ತೆ. ನಂತರ ಈ ಬೀಜಗಳನ್ನ ನಾವು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಬೇಕು. ಆಗ ನಮಗೆ ಆ ನಾರು ಸಪ್ರೇಟ್ ಆಗೋದ್ರಿಂದ ಬೀಜನ ಒಣಗಿಸಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಜೊತೆಗೆ ಈ ನೀರನ್ನು ನೀವು ವೇಸ್ಟ್ ಮಾಡದೆ ಗಿಡಗಳಿಗೂ ಸಹ ಹಾಕೋಬೋದು. ಗಿಡಕ್ಕೆ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬರುತ್ತೆ. ಈಗ ಈ ಬೀಜನ ನಾನು ಒಂದರಿಂದ ಎರಡು ದಿನಗಳ ಕಾಲ ಒಣಗಿಸ್ಕೊಂಡು ತಗೊಂಬರ್ತೀನಿ. ಸಾರಿ, ಈಗ ತೋರಿಸ್ತಾ ಇದ್ದೀನಿ, ನಾನು ಎರಡು ದಿನ ಈ ಬೀಜನ ಒಣಗಿಸಿಟ್ಕೊಂಡಿದ್ದೆ. ಇದನ್ನು ಹೇಗೆ ನಾವು ಆ ಒಳಗಡೆ ಇರುವಂತಹ ಬೀಜನ ಸಪ್ರೇಟ್ ಮಾಡ್ಬೋದು, ಹಾಗೆ ತಿನ್ನೋದಕ್ಕೆ ಹೇಗೆ ಸುಲಭವಾಗಿ ಮಾಡ್ಕೊಬೋದು ಅಂತ ತೋರಿಸ್ತೀನಿ. ಒಂದು ಕಡಾಯಿಗೆ ಒಣಗಿಸಿಟ್ಟಿದಂತಹ ಕರ್ಬೂಜ ಬೀಜಗಳನ್ನ ಹಾಕ್ಕೊಂಡು ಸ್ಟೌವ್ನ ಕಡಿಮೆ ಉರಿಲಿಟ್ಟು ಇದನ್ನು ಸ್ವಲ್ಪ ಈ ರೀತಿಯಾಗಿ ಕೈ ಆಡಿಸ್ಕೊಳ್ತಾ ಬರಬೇಕು. ಅಂದರೆ ಈಗ ನಾವು ಎಳ್ಳನ್ನೆಲ್ಲ ಹುರಿದ್ರೆ ಹೇಗೆ ಚಟಪಟ ಅಂತ ಸೌಂಡ್ ಬರುತ್ತಲ್ಲ, ಸೇಮ್ ಇದು ಅದೇ ರೀತಿಯೇ ಚಟಪಟ ಅಂತ ಸೌಂಡ್ ಬರುತ್ತೆ. ಆ ರೀತಿ ಸೌಂಡ್ ಬರ್ತಿದ್ದಾಗೇ ಆ ಬೀಜಗಳೇನಿದೆ ಅದರಲ್ಲಿ ಎರಡು ಭಾಗ ಆಗುತ್ತೆ. ಎರಡು ಭಾಗ ಆದಾಗ ನಮಗೆ ಒಳಗಡೆ ಇರುವಂತಹ ಕರ್ಬೂಜ ಹಣ್ಣಿನ ಬೀಜ ಸಿಗುತ್ತೆ. ಸೊ ಆಗ ತಿನ್ನೋದಕ್ಕೆ ತುಂಬ ಸುಲಭ ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ನಮಗೆ ಬೀಜ ಹಾಗೆ ಸಿಪ್ಪೆ ಸಪ್ರೇಟ್ ಆಗಿದೆ ಅಂತ. ಈ ರೀತಿ ನಾವು ಹುರಿದು ನಂತರ ತಿನ್ನೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಜೊತೆಗೆ ಸ್ವಲ್ಪ ಕ್ರಿಸ್ಪಾಗಿರುತ್ತೆ. ನಾವು ಆ ಸಿಪ್ಪೆ ಮತ್ತು ಬೀಜನ ಸಪ್ರೇಟ್ ಮಾಡಬೇಕು ಅನ್ನೋ ತಲೆನೋವಿರಲ್ಲ. ಜಸ್ಟ್ ನೀವು ಈ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ಸಿಪ್ಪೆ ಮತ್ತು ಒಳಗಡೆ ಇರುವಂತಹ ಬೀಜನೇ ಸಪ್ರೇಟ್ ಆಗುತ್ತೆ. ಇವತ್ತಿನ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.